ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಧ್ಯಾನ ಮೂಲ ಗುರುಮೂರ್ತಿ, ಪೂಜಾ ಮೂಲ ಗುರುಪಾದ, ಮಂತ್ರ ಮೂಲ ಗುರುವಾಕ್ಯ, ಮುಕ್ತಿ ಮೂಲ ಗುರುಕೃಪಾ. ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಬಸವಾನಂದರ ಪಾದಕಮಲಗಳಿಗೂ ಹಾಗೂ ಅವರ ಪ್ರತಿರೂಪದಂಥ ನಿಜಗುಣಪ್ಪನವರ ಪಾದಕಮಲಗಳಿಗೂ ನನ್ನ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸದ್ಗುರು ಮಾರ್ತಂಡ ಸಾಬೈ ಸದ್ಗುರುಗಳ ಪಾದಕಮಲಗಳಿಗೂ ಹಾಗೂ ರಾಯಪ್ಪ ಸದ್ಗುರುಗಳ ಪಾದಕಮಲಗಳಿಗೂ ನನ್ನ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗುರು ಸ್ವರೂಪರಾದಂಥ ನನ್ನ ಪತಿದೇವರಿಗೂ ಕೂಡ ನನ್ನ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ವಂದಿಸುತ್ತಾ, ಇವತ್ತಿನ ನಾಲ್ಕನೆಯ ಗತಿ, ಚತುರ್ಥ ಗತಿ ಅಂತೇಳಿ ಈ ಪರಮಾರ್ಥ ಗೀತೆಯಲ್ಲಿ ಹೇಳುವಂಥದ್ದು ಭಾಳಷ್ಟು ವಿಶೇಷವಾಗಿ ಯೋಗ ವಾಸಿಷ್ಠದಿಂದ ಆಯ್ದಂಥ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ? ನಾಲ್ಕನೆಯ ಗತಿಯಲ್ಲಿ ಭಾಳಷ್ಟು ಹೇಳ್ತಾರೆ. ಸೂತ್ರ: ತಿಳಿಯಲ್ ಸಮಸ್ತ ತತ್ವಗಳನ್ನೊಲವಿಂದಿಂತು ಪೇಳ್ದ ತಾತ್ವಿಕ ಭೇದಗಳನ್ನೆಲ್ಲರ ಎಲ್ಲರೂ ಅರಿವ ತೆರದಿಂ ಬಳಿಕೀಗಳ ಅನೂನ ವೇದ ಮತದಿಂದ ಉಸುರುವೆಮ್ಮು ಅಂತ ಹೇಳ್ತಾರೆ. ವಿಚಾರ ಮಾಡಿ ನೋಡಲು ಈ ಎಲ್ಲ ತತ್ವಗಳನ್ನು ಪ್ರೀತಿಯಿಂದ ನಾನು ಹೇಳಿ, ಈಗ ತಾತ್ವಿಕ ಭೇದಗಳನ್ನು ಅಂದ್ರೆ ತತ್ವ ಸಂಬಂಧವಾದಂಥ ಭೇದಗಳನ್ನು ಸರ್ವರು ತಿಳಿಯುವ ಹಾಗೆ ಹೇಳ್ತೀನಿ. ಈಗ ಸಂಪೂರ್ಣವಾಗಿ ವೇದಗಳ ಸಮ್ಮತದಿಂದ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ವೇದಗಳ ಒಂದು ಏನು ಪ್ರಮಾಣ ಕೊಟ್ಟು ಇರುವಂಥ ವಿಚಾರಗಳನ್ನು ನಾನು ತಿಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು. ಏನು ಹೇಳ್ತಾ ಇದ್ದಾರೆ ನೋಡೋಣ. ಹ್ಞೂ ಯಾಕಂತಂದ್ರೆ ನಾನು ಸ್ವಂತ ನನ್ನ ಕಲ್ಪನೆಯಿಂದ ಹೇಳ್ತಾ ಇಲ್ಲ, ಇದಕ್ಕೆ ವೇದ ಪ್ರಮಾಣ ಸಮ್ಮತವಾಗಿ ಅವನ್ನ ಆ ಗ್ರಂಥಗಳನ್ನು ನಾನು ಮಾಡಿದಂಥದ್ದು ನೀವು ಸ್ವೀಕರಿಸ ಸ್ವೀಕಾರ ಮಾಡಲಿಕ್ಕೆ ಯೋಗ್ಯವಾದಂಥದ್ದಾಗಿರ್ತದ ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳ್ತಾರೆ. ಇಲ್ಲಿ ಏನು ಹೇಳ್ತಾರೆ? ಜೀವರಿಗಾತೆರ ನಾದ ಒಡಲುಗಳು ಭಾವಿಸೆ ನಾನಾ ಅವಸ್ಥಾದಿಗಳು ಅಲ್ಲಿ ಧರೆಯ ನೊಡೆ ದೊಗೆಯುತ್ತಿರ್ಪ ಎಲ್ಲ ಭೂತ ವಿಕೃತಿಯಂ ತೋರ್ಪ ತರುಲತೆ ಬಹುವಿಧ ಗುಲ್ಮಾದಿಗಳು ಪರಿಕಿಸಲುದ್ಬೀಜ ವಹಜಾತಿಗಳು ಅವನಿ ಜಾಲಾಗ್ನಿಯ ಜಲಾಗ್ನಿಯ ಪರಿಪಾಕದೊಳು ಬೆವರಿನ ಪರಿಪಾಕದ ಭೇದದೊಳು ಆಕಸ್ಮಿಕ ವಹ ಜೀವಾದಿಗಳು ಯುಕ ಯುಕ ಪಿಪಿಲಿಕ ಮಶಕಾದಿಗಳು ಕ್ಷಣಭಂಗುರ ವಹ ಕೀಟಾದಿಗಳು ಗಣಿಸಲ್ ಸ್ವೇದಾಜ ವಹ ಜಾತಿಗಳು ಅಂತ ಒಂದನೆಯ ನುಡಿಯಲ್ಲಿ ಬಹಳ ಚೆಂದಾಗಿ ಹೇಳ್ತಾರೆ ಅವರು. ಯಾಕಂತಂದ್ರೆ ಜೀವರಿಗೆ, ಜೀವರಲ್ಲಿ ಪ್ರಾಣಿಗಳಿಗೆ ತೆರನಾದ ಅಂದರೆ ಈ ಪ್ರಕಾರಗಳಾದಂಥ ಒಡಲುಗಳು ಬರ್ತಾವ. ಯಾಕಂದ್ರೆ ಸಕಲ ಪ್ರಾಣಿಗಳಿಗೆ ನಾಲ್ಕು ಪ್ರಕಾರವಾದ ಶರೀರಗಳದಾವ. ಸಕಲ ಪ್ರಾಣಿಗಳಿಗೆ ನಾಲ್ಕು ರೀತಿಯಿಂದ ಶರೀರಗಳದಾವ. ಮತ್ತು ಉತ್ಪತ್ತಿ, ಸ್ಥಿತಿ, ನಾಶ ಈ ಅವಸ್ಥೆಗಳು ಕೂಡ ಅದಾವ. ಅವು ಉತ್ಪತ್ತಿ ಆಗ್ತಾವ, ಇದ್ದಂಗಿರ್ತಾವ ಮತ್ತು ನಾಶ ಆಗ್ತಾವ. ವಿಚಾರ ಮಾಡಿ ನೋಡಿದರೆ ಅವು ಹೆಂಗೆ ತೋರ್ತಾವ, ಅವು ಹೆಂಗೆ ತೋರ್ತಾವ ಅನ್ನುವಂಥದ್ದನ್ನು ನಾವು ನೋಡೋಣ ಅಂತ ಹೇಳ್ತಾರೆ ಅವರು. ಯಾಕಂದ್ರೆ ಈ ಮರ ಅಂದರೆ ಗಿಡ, ಈ ಬಳ್ಳಿ ಮತ್ತು ಮಾಮೂಲಿ ಮುಳ್ಳಿನ ಕಂಟಿಗಳು ಅದು ಇದು ಅಂತ ಇವು ಹೆಂಗದಾವ ಅಂದ್ರೆ ಆಕಾಶ. ಇವು ಹೆಂಗಂದ್ರೆ ಮರ, ಬಳ್ಳಿ, ಕಂಟಿ ಇವೆಲ್ಲ ಮೊದಲಾದವುಗಳು ಏನು ಮಾಡ್ತಾವ, ಭೂಮಿಯನ್ನು ಸೀಳಿ ಹುಟ್ಟುವಂಥವು. ಇವಕ್ಕೆ ಏನು ಹೇಳ್ತಾರೆ, ಉದ್ಬೀಜ ಜಾತಿಗಳು ಅಂತ ಹೇಳ್ತಾರೆ. ಭೂಮಿಯಲ್ಲೇ ಸೀಳ್ಕೊಂಡು ಹುಟ್ಟಂಥವು ಬಳ್ಳಿಗಳಾಗಿರ್ಬೋದು, ಮರಗಳಾಗಿರ್ಬೋದು, ಮುಳ್ಳಿನ ಕಂಟಿಗಳಾಗಿರ್ಬೋದು, ಇವೆಲ್ಲ. ಯಾಕಂದ್ರೆ ಸ್ವಲ್ಪ ಇವನ್ನ ಮನಸ್ಸಿಟ್ಟು ಕೇಳಬೇಕು, ಸೂಕ್ಷ್ಮ ವಿಚಾರಗಳು ಇರ್ತಾವೆ ಇವು ಆಕಾಶಾದಿ ಪಂಚಭೂತಗಳು. ಯಾಕಂತಂದ್ರೆ ಇವು ಉದ್ಬೀಜ ಈ ಇದರಲ್ಲಿ ಹುಟ್ಟಿದಂಥ ಜೀವಿಗಳು ಕೂಡ ಹೆಂಗದಾವ ಅಂತಂದರೆ ಪಂಚಭೂತದಿಂದನೇ ಹುಟ್ಟಿದಾವೆ ಇವು, ಪಂಚಭೂತಗಳ ವಿಕಾರದಿಂದ ಹುಟ್ಟಿದಾವೆ ಇವು. ಹಾಂ ಅಂದ್ರೆ ಈಗ ಒಂದು ಮಾವಿನ ಮರ ಅದ, ಮಾವಿನ ಮರ ಅದಂದ್ರೆ ಅದರಲ್ಲಿ ಎಲ್ಲ ಪಂಚಭೂತಗಳ ಒಂದು ಅಂಶ ಅದಾವ. ಹೆಂಗದಾವ ಅದರಲ್ಲಿ ಹಳದಿ ಬಣ್ಣದ ಎಲೆಗಳು, ಹಳದಿ ಕಲರ್ ಬರ್ತಾವೆ ನೋಡ್ರಿ, ಆ ಕಲರ್ ಬಣ್ಣಗಳು ಪೃಥ್ವಿ ಅಂಶಗಳಂತ ತಿಳ್ಕೊಳ್ಬೇಕು. ಬಿಳಿ ಬಣ್ಣದ ಎಲೆಗಳು ಜಲದ ಅಂಶಗಳು ಅಂತ ತಿಳ್ಕೊಳ್ರಿ ಅಂತ ಹೇಳ್ತಾರೆ. ಕೆಂಪು ಬಣ್ಣದ ಎಲೆಗಳು ಅಗ್ನಿ ಅಂಶ ಅಂತ ತಿಳ್ಕೊಳ್ರಿ, ಹಸಿರು ಬಣ್ಣದ ಎಲೆಗಳು ವಾಯು ಅಂಶ ಅಂತ ತಿಳ್ಕೊಳ್ರಿ ಅಂತ ನೀವು ಊಹೆ ಮಾಡ್ಕೊಳ್ರಿ. ಪಂಚಭೂತದಿಂದನೇ ಆ ಗಿಡ ಮರಗಳು ಕೂಡ ಆಗಿದಾವ ಅಂತ ಹೇಳುವಂಥದ್ದು.
ಯಾಕಂದ್ರೆ ಆ ಮರದಲ್ಲಿರುವ ಕಠಿಣ ಭಾರ ಭಾರ ಆಗಿರುವಂಥದ್ದು, ಕಠಿಣವಾಗಿರುವಂಥದ್ದು ಈ ಭಾಗವೆಲ್ಲ ಭೂಮಿ ಕಾರ್ಯ ಅದು ಅಂತ ತಿಳ್ಕೊಬೇಕು. ಯಾಕಂದ್ರೆ ಒಂದೊಂದು ಗಿಡಗಳ ಗಿಡ ಮರಗಳಲ್ಲಿ ಪಂಚಭೂತಗಳು ಹೆಂಗೆ ಅಡಕ ಆಗಿದಾವ ಅಥವಾ ಹೆಂಗೆ ಬೆರ್ತಿದಾವ ಅಂದ್ರೆ ಆ ಪಂಚಭೂತದಿಂದನೇ ಆ ಗಿಡ ಆಗಿದೆ ಅನ್ನುವಂಥದ್ದಕ್ಕೆ, ಈ ಶರೀರ ಆಗಿದೆ ಅಂತನ್ನುವಂಥದ್ದಕ್ಕೆ ಹೇಳ್ತಾ ಇದ್ದಾರೆ ಅವರು. ಈಗ ಮತ್ತು ಈ ಗಿಡ ಮರಗಳಲ್ಲಿ ಮತ್ತು ಪಂಚಭೂತಗಳು ಹೆಂಗೆ ನೋಡ್ಬೇಕಪ್ಪ ಅಂತ ಇನ್ನೊಂದು ಸಲ ಹೇಳಿದ್ರು. ಕಠಿಣ ಮರದ ಕಠಿಣ ಭಾಗ ಎಲ್ಲ ಏನದ, ಭೂಮಿ ಅಂಶ ಅದ. ರಸ, ಅದ್ರಾಗ ರಸ ಇರ್ತದಲ್ಲ, ಅದು ಜಲದ ಅಂಶ ಅದ. ಗಿಡ ಮ್ಯಾಲಕ್ಕೆ ಬೆಳೀತದ ನೋಡ್ರಿ, ಮ್ಯಾಲಕ್ಕೆ ಬಳಿ ಬೆಳೆಯುವಂಥದ್ದು ಏನದ, ಅಗ್ನಿ ಅಂಶ ಅದ. ಮತ್ತು ಆ ರಸವನ್ನು ಎಷ್ಟು ಅದ್ಭುತವಾಗಿ ತಿಳ್ಸಕತ್ತಾರ ನೋಡ್ರಿ, ಭಾಳ ಚಂದ ತಿಳ್ಕೊಬೇಕಿದು. ಮತ್ತು ಆ ರಸವನ್ನು ಈ ಟೊಂಗೆಗ, ಹೂವಿಗೆ, ಕಾಯಿಗೆ, ಮತ್ತು ಅಲ್ಲಿ ಕಸ್ ಕಡ್ಡಿ ಇರ್ತಾವಲ್ಲ, ಕಡ್ಡಿಗಳಿಗೆ, ಟೊಂಗೆಗಳಿಗೆ ಎಲ್ಲಕ್ಕೂ ಕಳಿಸುವಂಥ ಕೆಲಸ ವಾಯುವಿನ ಕೆಲಸ ನಡೀತದೆ. ಇದಕ್ಕೆಲ್ಲ ಅವಕಾಶ ಕೊಡುವುದು ಯಾವುದಪ್ಪ? ಇದಕ್ಕೆಲ್ಲ ಅವಕಾಶ ಕೊಡುವಂಥದ್ದು ಯಾವುದು ಅಂದ್ರೆ ಆಕಾಶ. ಹೀಗೆ ಈ ಪಂಚಭೂತಗಳ ಒಂದು ವಿಚಾರಗಳನ್ನು ನೋಡಿದರೆ ಪಂಚಭೂತಗಳ ಕೆಲಸ, ಅದರ ಕಾರ್ಯಗಳು ಅದ್ರಾಗದಾವ ಅಂತ. ಯಾವುದೇ ಗಿಡ ಮರ ಕಂಟಿ ಇಂಥವೆಲ್ಲದರಲ್ಲಿ ಅದರಲ್ಲಿ ಅವು ಕೂಡ ಅದರಿಂದ ಬಂದವ ಪಂಚಭೂತದ ವಿಕಾರಗಳೇ ಅವನು. ಗಿಡ ಮರ ಕಂಟಿಗಳವೆಲ್ಲ ಈ ರೀತಿ ತಿಳ್ಕೊಬೇಕಾಗ್ತದೆ. ಮತ್ತು ಈ ಏನಂದ್ರೆ ಉದ್ಬೀಜ ಸ್ವೇದಜ. ಸ್ವೇದಜ ಅಂತಂದ್ರೆ ಇವೆಲ್ಲ ನಾವು ಕಾಣ್ ನಮ್ಗೆ ಅನುಭವ ಬರೋಂಥವು ಹಿತ್ತಲೇನು ಏನುಗಳು. ಯಾಕಂದ್ರೆ ತಲೆ ಸ್ವಚ್ಛ ಇರದೇ ಇದ್ರೆ, ಭಾಳಷ್ಟು ಗಲೀಜಿದ್ರೆ, ಅಥವಾ ನೀರು ಬಿಡ್ತಾ ಇತ್ತು ಅಂದ್ರೆ ಆ ಬೆವರು ಅದರಿಂದ ಏನಾಗುವಂಥದ್ದು. ಆಮೇಲೆ ನೂರು ನೂರ್ಜು ನರ್ಜು ಅಂತಾರಲ್ಲ, ಅವು ಆಗುವಂಥದ್ದು. ಮತ್ತು ಇರುವೆ, ಇವು ಕೂಡ ಒಂದು ಕ್ಷಣದಲ್ಲಿ ಹುಟ್ಟಿ ಒಂದು ಕ್ಷಣದಲ್ಲೇ ಸತ್ತು ಹೋಗ್ಬಿಡುವಂಥ ಜೀವಿಗಳು. ಕ್ಷಣಭಂಗುರ ಅಂತ ಹೇಳ್ತಾರೆ. ಕ್ಷಣದಲ್ಲೇ ಹುಟ್ಟಿ ಕ್ಷಣದಲ್ಲೇ ಹೋಗುವಂಥದ್ದು. ಇವು ಇವೆಲ್ಲ ಕ್ಷುದ್ರ ಜಂತುಗಳು ಅಂತ ಕೂಡ ಹೇಳ್ತಾರೆ. ಕ್ಷಣದಲ್ಲಿ ಹುಟ್ಟಿ ಕ್ಷಣದಲ್ಲಿ ನಾಶ ಆಗಿಬಿಡುವಂಥದ್ದು. ಭೂಮಿ ಜಲ ಅಗ್ನಿಗಳ ಕಾಲದಲ್ಲಿ ಇವೇನಾಗ್ತದೆ, ಕಾಲದಿಂದ ಹೆಚ್ಚು ಕಮ್ಮಿ ಆಗ್ತಾ ಇರ್ತಾವೆ. ಇಲ್ಲಿ ಕೂಡ ಬೆವರಾದರೂ ಕೂಡ ನಾನಾ ರೀತಿಯಿಂದ ಭೇದವಾಗಿ ಇರ್ತದೆ. ಹಾಂ, ಯಾಕಂದರೆ ಇದೇ ಬೆವರುಗಳಿಂದಲೇ ಒಮ್ಮಿಂದೊಮ್ಮೆಲೆ ಹುಟ್ಟುತ್ತಾವೆ, ಒಮ್ಮಿಂದೊಮ್ಮೆಲೆ ಸತ್ತೋಗ್ಬಿಡ್ತಾವೆ. ಇವು ಎಲ್ಲಕ್ಕೆ ಏನು ಹೇಳ್ತಾರೆ, ಸ್ವೇದಜ ಅಂತ ಹೇಳ್ತಾರೆ.
ಮತ್ತು ಮಳೆಗಾಲದಲ್ಲಿ ಭೂಮಿ, ಬಿಸಿಲು ಮತ್ತು ಮೋಡ ಇವೆಲ್ಲವುಗಳಿಂದ ಕೂಡ ಈ ಇವುಗಳ ಬೆವರಿನಿಂದ ಮಳೆಗಾಲದಲ್ಲಿ ಭೂಮಿ ಮತ್ತು ಬಿಸಿಲು, ಮಳೆ ಇವುಗಳ ಬೆವರಿನಿಂದ ಅಗಣಿತ ಮಳೆ ಹುಳುಗಳು ಹುಡ್ತಾವೆ ನೋಡ್ರಿ, ಮಳೆ ಹುಳುಗಳು. ಇವು ಕೂಡ ಭೂತಗಳ ಬೆವರಿನಿಂದ ಪ್ರಾಣಿಗಳು ಹುಟ್ಟುವಂಗೆ. ಈ ಭೂತಗಳ ಬೆವರಿನಿಂದ ಪ್ರಾಣಿಗಳು ಹೆಂಗೆ ಹುಟ್ಟುತ್ತಾವ, ಆಯಾ ಶರೀರಗಳ ಬೆವರಿಂದ. ಈಗ ಈ ನಾವು ಬ್ರಹ್ಮಾಂಡದಲ್ಲಿ ನೋಡ್ಬೇಕಂದ್ರೆ ಈ ಭೂಮಿ ಅದ, ಮಳೆಗಾಲದಾಗ ಭೂಮಿ ಮತ್ತು ಬಿಸಿಲು ಮತ್ತು ಮೇಘ, ಇವುಗಳ ಬೆವರಿನಿಂದ ಏನಾಗ್ತದೆ, ಮಳೆ ಮಳೆ ಹುಳಗಳು ಹುಟ್ಟುತ್ತಾವೆ. ನಮ್ಮಲ್ಲಿ ಏನು ಹುಟ್ಟುತ್ತಾವಂದ್ರೆ ಪಿಂಡಾಂಡದ ಒಳಗಡೆ ಈ ಬೆವರಿನಿಂದ ಈ ಅಗಣಿತ ಮಳೆ ಹುಳುಗಳು. ಯಾಕಂದ್ರೆ ಈ ಬೆವರಿನಿಂದ ಪ್ರಾಣಿಗಳು ಹುಟ್ಟುತ್ತಾವೆ ನಮ್ಮಲ್ಲಿ. ಬೆವರಿನಿಂದ ಆಯಾ ಪ್ರಾಣಿಗಳು ಅಂದ್ರೆ ಏನು ಕುರಿ ಇಂಥವೆಲ್ಲ ಹುಟ್ಟುತ್ತಾವೆ. ಅಂದರೆ ಮನುಷ್ಯ ಬೆವರಿನ, ಯಾಕಂದ್ರೆ ಈ ಈ ಮನುಷ್ಯನ ಒಂದು ಬೆವರಿನಿಂದ ಕೂಡ ಈ ಕುರಿ ಏನು ಬೆಕ್ಕಿನ ಮೈಯಲ್ಲಿ, ಚಿಕ್ಕಾಡು ನಾಯಿ ಮೈಯಲ್ಲಿ ಒಂದು ಏನು ಸಣ್ಣದು ಕುರಿ ಅಂತಾರಲ್ಲ, ಅವೆಲ್ಲ ಹುಟ್ಟುತ್ತಾವೆ. ಉಣ್ಣೆ ಮೊದಲಾದವುಗಳು ಹುಟ್ಟುತ್ತಾವ ಅಂತ ಹೇಳಿ ತಿಳ್ಕೊಳ್ಬೇಕು. ಬೆವರಿನಿಂದ ಹುಟ್ಟುವಂಥದ್ದು ಸ್ವೇದಜ. ಅಂಡಜದಿಂದ ಈ ಒಂದು ಎರಡನೇ ನುಡಿಯಲ್ಲಿ ಹೇಳ್ತಾರೆ ನೋಡೋಣ. ತತ್ತಿ ಎನಿಸಿ ಮೊದಲು ಉದರದೋಳು ಉದಿಸಿ ಮತ್ತೊಡೆದಾಯ ತನುವಂ ಧರಿಸಿ ತಾನಿಹ ಪಕ್ಷಿ ಭುಜಂಗಾದಿಗಳು ನೀನರಿ ಮಗನೇ ಮೊಸಳೆ ಮೀನುಗಳು. ನೋಡು, ಹಾಂ ಇಲ್ಲೇನು ಹೇಳ್ತಾರ, ಅಂಡಜ ಜಾತಿ ಎನಿಸುತ್ತಿಹವು ಪಿಂಡದ ಗುಣಭೇದದಂದ ದಳೆದಿಹವು ರಮಣೀಯ ಪುಂಯೋಗದ ಕಳೆಗೂಡಿ ಕ್ರಮಕಾಲದೋಳಂಗಗಳನ್ನು ಮೂಡಿ ಬೆಳೆಯುತ್ತಲ್ಲಿ ಜರಾಯುಜವೆನಿಸಿ ಬಳಿಕ ಜರಾಯುಜ ನೊಡೆವುತ್ತುದಿಸಿ ಇಲ್ಲಿಹ ನರಪಶು ಮಹಿಷಾದಿಕವು ಎಲ್ಲಂ ತಿಳಿಯೇ ಜರಾಯುಜ ವಹವು ಅಂತ ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂತಂದರೆ, ಮಗನೇ ಅಂದರೆ ಶಿಷ್ಯನೇ ಕೇಳು, ತತ್ತಿಗಳಿಂದ ಬರುವಂಥ ಜೀವಿಗಳು ಭಾಳ ವಿಚಿತ್ರ ಅಲ್ಲ ಎಷ್ಟು. ಅದಕ್ಕೆ ಮಾಯೆಯಿಂದ ಕೂಡದ ಮಹೇಶ್ವರ ಮಾಯೆಯಲ್ಲಿ ಬಿದ್ದದಕ್ಕಾಗಿ, ಮಾಯೆಯನ್ನು ಉಪಾಧಿ ತಗೊಂಡದಕ್ಕಾಗಿ ಜಗತ್ತಿನ ಸೃಷ್ಟಿಕ್ರಮ ಹಿಂಗೆಲ್ಲ ನಡೆದದ. ಒಂದು ತತ್ತಿ ಒಳಗೆ ಜೀವ ಉತ್ಪನ್ನ ಆಗ್ತಂದ್ರೆ ಹೆಂಗಿರ್ಬೋದು, ಎಲ್ಲಿಂದ ಎಷ್ಟು ಅದಕ್ಕೆ ವಿಸ್ಮಯ ಜಗತ್ತು. ಮಹೇಶ್ವರನ ಮಾಯಾ ಕಾರ್ಯ ಇದು. ಅದಕ್ಕೆ ಎಲೆ ಮಗನೇ ಕೇಳು, ಮೊದಲು ಹೊಟ್ಟೆಯಿಂದ ತತ್ತಿಗಳು ಹಾಕ್ತಾವೆ. ಮೊದಲೇನು ಮಾಡ್ತಾವ, ಹೊಟ್ಟೆಯಿಂದ ತತ್ತಿಗಳಾಗಿ ಹುಟ್ಟಿ ಆಮೇಲೆ ಎರಡು ಭಾಗ ಆಗ್ತಾವೆ.
ಆ ತತ್ತಿ ಒಳಗೆ ಗುಬ್ಬಿ ತತ್ತಿದ್ರೆ ಗುಬ್ಬಿ ಹುಟ್ಟುತ್ತದ, ಪಾರಿವಾಳನ ತತ್ತಿದ್ರೆ ಪಾರಿವಾಳ ಹುಟ್ಟುತ್ತದ, ಹಾವಿನ ತತ್ತಿಗಳಿದ್ರೆ ಹಾವು ಹುಟ್ಟುತ್ತದ, ನವಿಲಿನ ತತ್ತಿಗಳಿದ್ರೆ ನವಿಲು ಹುಟ್ಟುತ್ತದ. ಯಾವ್ಯಾವ ತಮ್ಮ ತಮ್ಮ ಏನು ಆ ಅದಕ್ಕೆ ಅನುಸಾರವಾಗಿ ಆ ಸಜಾತಿ ಶರೀರಗಳನ್ನು ಧರಿಸ್ಕೊಂಡು ಬರ್ತಾವೆ. ಎಲ್ಲ ತತ್ತಿ ಮಿಕ್ಸ್ ಮಾಡಿದರೂ ಕೂಡ ಆಯಾ ತತ್ತಿಗಳ್ದಾಗ ಏನೇನು ಹುಟ್ಟಬೇಕಾಯ್ತು ಅವೇ ಹುಟ್ಟುತ್ತಾವೆ. ಅದಕ್ಕೆ ಇವೆಲ್ಲ ತತ್ತಿಗಳು ಒಡೆದು ತತ್ತಿಗಳಿಂದ ಉತ್ಪನ್ನ ಆಗುವಂಥ ಜೀವಿಗಳಿಗೆ ಅಂಡಜಗಳಂತಂತಾರೆ. ಅಂಡಜ ಯಾಕಂತಂದ್ರೆ ಈ ಮತ್ತು ಜರಾಯುಜ ಪ್ರಾಣಿಗಳಿಗಿಂತಲೂ ಸ್ವಭಾವದಿಂದ ಸ್ವಲ್ಪ ಭೇದ ಆಗಿರ್ತದೆ. ಇದಕ್ಕೆ ಅದಕ್ಕೆ ಅಂಡ ಜರಾಯುಜದಾಗ ಹುಟ್ಟಿದಂಥದ್ದು ಮತ್ತು ಈ ಯಾವುದು ಯಾಕಂದ್ರೆ ಜರಾಯುಜ ಪ್ರಾಣಿಗಳಂಥ ಸ್ವಭಾವ ಸ್ವಲ್ಪ ಭೇದತ್ವ ಪಡೆದಿರ್ತಾವೆ. ಈ ಇದು ಯಾಕಂದರೆ ಇವು ಅವು ಬೇರೆ ಆಯಿತು, ಹೊಟ್ಟೆಯಿಂದ ತತ್ತಿಯಾಗಿ ಅದ್ರಾಗ ಮರಿಯಾಗಿ ಬರುವಂಥದ್ದು ಅದು ಬೇರೆ ಆಯಿತು. ಜರಾಯುಜ ಪ್ರಾಣಿಗಳಿಗೆ ಸ್ವಭಾವದಿಂದ ಸ್ವಲ್ಪ ಭೇದ ಪಡ್ಕೊಂಡಿದ್ದಾವೆ. ಯಾಕಂದರೆ ಇಲ್ಲಿ ಸ್ತ್ರೀ ಮತ್ತು ಪುರುಷರ ಅಲ್ಲಿ ಏನಾಗ್ತದೆ ಸಂಯೋಗದಿಂದ ಅಲ್ಲೇನಾಗ್ತದೆ, ಹೆಣ್ಣಿನಲ್ಲಿ ರೇತಸ್ಸು, ರಜಸ್ಸು, ರಜಸ್ಸು ಅಂದ್ರೆ ರಕ್ತ, ಪುರುಷನ ಬಳಿ ವೀರ್ಯ ಆಗುವಂಥದ್ದು ರೇತಸ್ಸು ಅಂತಾರೆ. ಇವೆರಡು ಒಂದು ಏನಾಗ್ತದೆ ಅಲ್ಲಿ ಶರೀರ ಆಗ್ತದೆ. ಆ ಪ್ರಕಾರ ರೇತು ರಕ್ತ ಕೂಡಿ ಈ ಅವಸ್ಥೆ ಹೊಂದಿ ಅಲ್ಲಿ ದಿವಸಗಳು ಬಂದಂಗೆ ಬಂದಂಗೆ ಒಂದು ದಿವ್ಸಕ್ಕೆ ಒಂದು ಪೇಣಿನ ಆಕಾರ, ಒಂದು ಕೋಲಿನ ಆಕಾರ ಆಗ್ತದೆ, ಎರಡು ತಿಂಗಳಿಗೆ ಕೈಗಳಾಗ್ತವೆ, ನಾನಾ ರೀತಿಯಿಂದ ಗರ್ಭದಲ್ಲಿ ಆ ಶರೀರ ಬೆಳೀಲಿಕ್ಕೆ ಶುರು ಆಗ್ತದೆ. ಆಯಾ ಕಡೆದಂಥ ಹದಿನೈದು ದಿವ್ಸಕ್ಕೆ ಒಂದು ಸ್ವಲ್ಪ ಆಗ್ತದೆ, ಒಂದು ತಿಂಗಳಿಗೆ ಮತ್ತು ಹಿಂಗೆ ಭುಜಗಳಾಗ್ತವೆ, ಕಾಲುಗಳಾಗ್ತವೆ, ಪ್ರತಿಯೊಂದು ತಿಂಗಳಿಗೆ ಒಂದೊಂದು ಅವಯವಗಳು ಬೆಳೀತಾ ಹೋಗ್ಬಿಡ್ತಾವೆ. ಯಾಕಂದರೆ ಈ ರೀತಿಯಾಗಿ ಈ ಮಾಸಗಳು ಅಂದರೆ ತಿಂಗಳು ಕಳೆದಂತೆಲ್ಲ ಅವಯವಗಳು ಪ್ರಕಟ ಆಗ್ತಾವೆ. ಒಂದು ತಿಂಗಳಿಗೆ ಹಿಂಗೆ, ಎರಡು ತಿಂಗಳಿಗೆ ತಲೆಗಳು ಹಿಂಗೆ ಅವಯವಗಳು ಎಲ್ಲ ಆಗ್ತಾ ಹೋಗ್ತವೆ. ಹೀಗೆ ಹೊಟ್ಟೆಯಲ್ಲಿ ಆ ಗರ್ಭ ಬೆಳೀತಾ ಹೋಗ್ತದೆ. ಆವಾಗ ಏನಾಗ್ತದೆ ಅಂದ್ರೆ ಅಲ್ಲಿ ಕೂಡ ಒಂದು ಬ್ರಹ್ಮಾಂಡದ ಥರ ಜರಾಯುಜ ಅನ್ನುವಂಥ ಒಂದು ಚೀಲ ಇರ್ತದೆ ಒಳಗಡೆ, ಅದು ಸೇಫ್ಟಿ. ಅದಕ್ಕೆ ಹೇಳ್ತಾರೆ ತನುವಿದ ನುಳಿದಿಂದ್ರ ಜಾಲದಾಟಗಳುಂಟೆ ಅಂತ ಹೇಳ್ತಾರೆ ಮಹಾತ್ಮರು. ಈ ಶರೀರದಕ್ಕಿಂತ ಇಂದ್ರಜಾಲ ಎಲ್ಲರೂ ಯಾಕೆ ನೋಡೋಕೆ ಹೋಗ್ತೀವಿ ಅಂತಾರೆ ಅವ್ರು. ಎಷ್ಟು ಅದ್ಭುತ ಹೊಟ್ಟೆಯಲ್ಲಿ ನೋಡ್ರಿ, ಎಷ್ಟು ಒಂದು ಈ ಮಾಯದಿಂದ ಕೂಡಿದಂಥ ಪರಮಾತ್ಮ ಎಷ್ಟು ಚಂದ ಸೃಷ್ಟಿ ಮಾಡ್ಯಾನ. ಒಂದು ಸ್ವಲ್ಪರೇ ಎಲ್ಲರೂ ಎಡವಟ್ಟು ಅದಾವೇನಂದ್ರೆ ಇಲ್ಲ, ಎಲ್ಲವನ್ನ ಉಂಡಂಥ ಎಲ್ಲವನ್ನು ಉಂಡಂಥ ವ್ಯಕ್ತಿಗಳಲ್ಲಿ, ಹೆಣ್ಮಕ್ಳಲ್ಲಿ ಎಲ್ಲವೂ ಜೀರ್ಣ ಆಗಿ ಅಲ್ಲಿ ಏನು ಈ ಊಟ ಮಾಡಿದ್ದೆಲ್ಲ ಜೀರ್ಣಕ್ರಿಯೆ ನಡೀತದೆ ನೋಡ್ರಿ ಹೊಟ್ಟೆಯಲ್ಲಿ.
ಅಷ್ಟೆಲ್ಲ ಹೊಟ್ಟೆಯಲ್ಲಿ ನಡೆದ್ರೂ ಕೂಡ ಈ ಒಂದು ಪ್ರತಿಯೊಂದು ಉಂಡದ್ದಲ್ಲಿ ಕರಗಿಸಿಬಿಡ್ತದೆ ಅಗ್ನಿ ಅಂಶ. ಏನಾಗ್ತದ, ಹೊಟ್ಟೆಯಲ್ಲಿ ಫುಲ್ ಕರಗಿಸಿಬಿಡ್ತದಲ್ಲ. ಅದೇ ರೀತಿ ಗರ್ಭ ಏನಾದರೂ ನಿಂತಾಗ ಅದು ಸೇಫ್ಟಿಯಾಗಿರ್ತದೆ. ಒಟ್ಟು ಒಂದೇ ಹೊಟ್ಟೆಯಲ್ಲಿ ಇಷ್ಟೆಲ್ಲ ಕಾರ್ಯಗಳು ನಡೀತಾವ. ಅಂಥ ಹೊಟ್ಟೆಯಲ್ಲಿ ಗರ್ಭ ಅಷ್ಟು ಸೇಫ್ಟಿಯಾಗಿ ನಿಲ್ತದಂದ್ರೆ ಎಂಥ ಒಂದು ಅದ್ಭುತ ಕೆಲಸ ಇರ್ಬೋದು ಹೇಳ್ರಿ. ಹಾಂ, ಅದಕ್ಕೆ ಮಹಾತ್ಮರು ಭಾಳ ಚಂದ ಹೇಳ್ತಾರೆ. ಹಾಂ, ಆ ಶಿಶು ಅಲ್ಲಿ ಎಷ್ಟು ಸೇಫ್ಟಿ ಅಂದ್ರೆ ಆ ಶಿಶುಗೆ ಏನೂ ಆಗಬಾರ್ದು ಅನ್ನುವ ರೀತಿಯಲ್ಲಿ ಆ ಜರಾಯುಜ ಅನ್ನುವಂಥ ಚೀಲ ಆ ಹೊಟ್ಟೆಯಲ್ಲಿ ಶಿಶುವನ್ನು ಮುಚ್ಚಿಕೊಂಡಿರ್ತದೆ ಅದು ಹೊಟ್ಟೆಯಲ್ಲಿ. ಹ್ಞೂ ಅನಂತರ ಕೆಲವು ದಿವಸಗಳು ಹೋದ ನಂತರ ಒಂಬತ್ತು ತಿಂಗಳದಾಗ ಜರಾಯುಜ ಅನ್ನುವಂಥ ಮತ್ತು ಅದು ಅಲ್ಲಿ ಹೋಗಿ ಚೀಲ ಅದು ಹೋಗಿ, ಯಾಕಂತಂದ್ರೆ ಒಂಬತ್ತು ತಿಂಗಳದಾಗ ಅಲ್ಲಿ ಪ್ರಸೂತಿ ವಾಯು ಅನ್ನುವಂಥದ್ದು ಬರ್ತದೆ. ಆ ಪ್ರಸೂತಿ ವಾಯು ಅನ್ನುವಂಥದ್ದು ಬಂದು ಅದು ಜೋರಾಗಿ ಹಳ್ಳತ್ತಿಗೆ ಗುದ್ದಿದಾಗ ಆವಾಗ ಕೂಸು ಭೂಮಿಗೆ ಬರುವಂಥದ್ದು ಇರ್ತದೆ. ಹಾಂ, ಈ ರೀತಿ ಇದಕ್ಕೆ ಇದು ಜರಾಯುಜ ಚೀಲಕ್ಕೆ ಮಾಸ್ ಅಂತಾರೆ. ಮಾಸ್ ಮನುಷ್ಯ ಮನುಷ್ಯರು ಈ ಜರಾಯುಜದ್ರಲ್ಲೇ ಮನು ಮನುಷ್ಯರು, ಪಶುಗಳು, ಕೋಣ ಹಲವಾರು ಈ ಒಂದು ಜರಾಯುಜದಿಂದನೇ ಹುಟ್ಟು ಹುಟ್ಟುವಂಥದ್ದು. ಅದಕ್ಕೆ ಇವಕ್ಕೆ ಜರಾಯುಜ ಅಂತ ಅನಿಸ್ಕೊಳ್ತವೆ. ಏನೇನ ಮ ಪಶುಗಳಾಗಿರ್ಬೋದು, ಈ ಕೋಣ, ಮಂಗ, ಮನುಷ್ಯರು ಇವರೆಲ್ಲ ಜರಾಯುಜದಿಂದ ಹುಟ್ಟಿದಂಥದಕ್ಕೆ ಜರಾಯುಜ ಅಂತ ಕೂಡ ಹೇಳ್ತಾರೆ. ವಿಚಾರ ಮಾಡಿ ನೀನು ನಿಶ್ಚಯ ಮಾಡಿ. ಇವೆಲ್ಲ ನಿನಗೆ ಅನುಭವ ಐತಿಲ್ಲ, ಏನು ಬೇರೆ ಬೇರೆ ಅದಾವೆ ನಮ್ಮ ಬಿಟ್ಟು ಕಡಕ್ಕೆ ಏನಾರು ಹೇಳಕತ್ತಾರೇನು ಮಹಾತ್ಮರು? ಮತ್ತು ನಾನು ಹೇಳಕತ್ತೀನಿ ಅನ್ನಂಗಿಲ್ಲ, ಇದು ಶ್ರುತಿ ಪ ಭಗವಂತನ ಪ್ರಮಾಣಗಳು ಅದಾವ ಇವು. ಇವು ಹೆಂಗದಾವಂದ್ರೆ ನೀನು ನಂಬಲೇಬೇಕಾದಂಥದ್ದು ಇದು. ನೀ ನಂಬು ಬಿಡು, ಏಸು ಜನ್ಮ ಆದರೂ ಕೂಡ ನಂಬಬೇಕಿದು. ಇದೇ ಮಾರ್ಗಕ್ಕೆ ಬಂದಾಗ ನೀನು ಮೋಕ್ಷ ಅದ, ಅನ್ಯ ಮಾರ್ಗದಿಂದ ಇಲ್ಲವೇ ಇಲ್ಲ. ಅದಕ್ಕೆ ಮಹಾತ್ಮರು ಹೇಳ್ತಾರೆ, ಈ ರೀತಿ ನೀನು ವಿಚಾರ ಮಾಡಿ ನಿಶ್ಚಯ ಮಾಡ್ಕೊಳಪ್ಪ ಅಂತ ಕೂಡ ಹೇಳ್ತಾರೆ ಅವರು. ಮತ್ತು ಈ ಮಲಗಳನ್ನು ಯಾವ ರೀತಿ ಅಂದರೆ ಆ ರೀತಿಯಿಂದ ಶರೀರ ಆಗ್ತದೆ ಅನ್ನುವಂಥದ್ದನ್ನೇ ಮೂರನೇ ನುಡಿಯಲ್ಲಿ ನೋಡೋಣ. ಆ ಜೀವಿಗಳಿಗೆ ಜನಿಯಪ್ಪಂದು ಯೋಜಿಸಿ ಬಾಹ್ಯ ಮಲಂಗಳ ಒಂದು, ಪತಿಯ ಮಲಂ ಕಾರ್ಮಿಕ ಮಲವೆಂದು, ಸತಿಯ ಮಲಂ ಮಾಯ ಮಲವೆಂದು, ಕೇಳದ್ವಯ ಅಣವ ಮಲವೆಂದು, ಪೇಳುವರು ಕೂಟಂ ಬಡೆದೊಂದು, ತೋರತನು ಸ್ಥಿತಿ ಯಾಗಳೆಯಕ್ಕೂ ಆ ರೇತು ಅಧಿಕದಿಂ ಗಂಡಕ್ಕು, ರಮಣೀಯ ರುದಿರಮಿಗೆ ಪೆಣ್ಣಕ್ಕೂ, ಸಮಸಂಬಂಧವೇ ಷಂಡನೆನಿಕ್ಕು, ಗಣ್ಯ ಅಧಮ ತನು ಪಾಪದಿ ಬಕ್ಕು, ಪುಣ್ಯ ಫಲದಿ ಪೂರ್ಣಾಂಗಮದಕ್ಕು ಅಂತ ಹೇಳ್ತಾರೆ ಅವರು. ಏನು ಹೇಳ್ತಾರಪ್ಪ, ಜೀವಿಗಳಿಗೆ ಜನಿಪಂದು ಯೋಜಿಸಿ ಬಾಹ್ಯ ಮಲಂಗಳ ಒಂದು. ಜೀವಿಗಳೆಂದ್ರೆ ಜರಾಯುಜ ಜೀವಿಗಳಿಗೆ ಉತ್ಪತ್ತಿಯಾದ ಕಾಲದಲ್ಲಿ ಹೊರಗಿನ ಹೊರಗಿನ ಮಲಗಳನ್ನು ನೋಡ್ರಿ ಕೂಡಿಸಿ ಹೆಂಗಪ್ಪ ವಿಚಾರ ಮಾಡಿ ನೋಡ್ರಿ. ಯಾಕಂದ್ರೆ ಪ್ರಾಣಿ ಪಕ್ಷಿಗಳು ಎಲ್ಲ ಜರಾಯುಜ ಪ್ರಾಣಿಗಳು ತಾಯಿ ಗರ್ಭದಿಂದ ಹುಟ್ಟಿ ಬರಬೇಕಾದ್ರೆ, ಯಾಕಂದ್ರೆ ಗರ್ಭದಲ್ಲಿ ಭಾಳಷ್ಟು ಕಷ್ಟ ಇರ್ತದೆ. ಜರಾಯುಜ ಪ್ರಾಣಿಗಳ ಒಂದು ಪ್ರಾಣಿಗಳು ತಾಯಿ ಗರ್ಭದಲ್ಲಿ ಹುಟ್ಟಿ ಬರಬೇಕಾದ್ರೆ ಮಲಮೂತ್ರ ರಕ್ತ ಇವುಗಳಿಂದ ಕೂಡಿರ್ತದೆ. ಅದಕ್ಕೆ ಈ ಶರೀರ ಅನ್ನುವಂಥದ್ದು ಹೆಂಗೈತೆ ಅಂದ್ರೆ ಭಾಳಷ್ಟು ಕೆಟ್ಟದ್ದು, ಹೊಲಸಿನಿಂದ ಕೂಡಿದಂಥ ಶರೀರ ಅಂತ ಹೇಳ್ತಾರಿಲ್ಲ, ಮಲಮೂತ್ರದಿಂದ ಕೂಡಿದಂಥ ಶರೀರ. ಅದಕ್ಕೆ ಮಲಮೂತ್ರ ಅಣುವೀರ್ದ ನೆಲೆಯೋಳು ನಿಲ್ಲನೆಂಬೆ ಫಲವು ಪೇನೆ ಪೇಯವೆನಿಸುವ ಅಂಗದೋಳು ನೆಲೆಸಿ ವಿಷಯ ಸುಖವನ್ನು ಭೋಗಿಸುವೆನೆಂಬ ಸೆಲಮನೆ ಎಳಿಸುವುದನ್ನು ಬಿಡೆ ಮನುಜ ಅಂತ ಹೇಳ್ತಾರೆ. ಎಲ್ಲಿದ್ದೀನಿ ಏನಂದ್ರೆ ಇವು ಮಲಮೂತ್ರದ ಒಂದು ಇದು, ನಾವೀಗ ಚಂದದೀವಿ ಚಂದದೀವಿ ಅಂತೀವಿ, ಒಳಗಡೆ ರಕ್ತ ಮಾಂಸ ಮಲಮೂತ್ರದಿಂದ ಕೂಡಿದಂತೆ ಈ ಶರೀರಕ್ಕೆ ಮ್ಯಾಲೆ ಒಂದು ತೊಗಲು ಹಾಕಿಬಿಟ್ಟು ಚಂದಾಗಿ ಹೊಲ್ದು ಬಿಟ್ಟನ ಪರಮಾತ್ಮ. ಅದಕ್ಕೆ ನಾ ಚಂದಿನಿ ನೀ ಚಂದಿದಿ, ನೀ ಚಂದಿದಿ ನಾ ಚಂದಿದ್ದೀನಿ, ಯಾವುದು ಚಂದು ಯಾವುದು? ಯಾಕಂದ್ರೆ ಮಹಾತ್ಮರು ಇದನ್ನು ತಿಳ್ಕೊಂಡ್ರು, ಇಂಥ ಹೊಲಸಿರುವಂಥ ಶರೀರವನ್ನು ಹೊತ್ಕೊಂಡು ತಿರುಗಾಡೋದು ಬಂದದ್ದೇನು ಸಾಮಾನ್ಯ ಐತೇನೆ ಇದು? ಮತ್ತು ಇದಕ್ಕೆ ಅಂಥದ್ದು ಇಂಥದ್ದು ಮತ್ತು ಹಾಂ ಇದ್ರ ಮ್ಯಾಲೆ ನೋಡಿದ್ರೆ ಎಲ್ಲ ಏನು ತುಂಬಿದ ದುರ್ಗಂಧವಾದಂಥ ಶರೀರ ಇದು. ಇದು ಬಿಟ್ಟರೆ ಭಾಳಷ್ಟು ಅದಕ್ಕೆ ಅಂದ್ರೆ ಎಲ್ಲನ ಕಟ್ಟಾದ್ರೆ ಹುಳ ಬಿದ್ದು ಹೋಗ್ತಾವ, ವಾಸನೆ ಬರ್ತದೆ ಇಂಥ ಶರೀರವನ್ನು. ಯಾಕಂತಂದ್ರೆ ಇಲ್ಲಿ ಏನು ಹೇಳ್ತಾರ, ಮಲಮೂತ್ರ ರಕ್ತ ಮೊದಲಾದ ಮಲಗಳಿಂದ ಕೂಡಿದಂಥದ್ದು ಈ ಶರೀರ. ಯಾಕಂದರೆ ಈ ಶರೀರವು ಮೂರು ಮಲಗಳಿಂದ ಕೂಡ್ಯದ. ಈ ಶರೀರ ಮೂರು ಮಲಗಳಿಂದ ಕೂಡ್ಯದ. ಹೆಂಗೆ ಕೂಡ್ಯದಪ್ಪ ಅಂತಂದರೆ ತಂದೆ ತಾಯಿ ಮತ್ತು ಕಾರ್ಮಿಕ ಮಲವೆಂದು ಮೂರು ರೀತಿಯಿಂದ. ಹೆಂಗೆ ತಾಯಿ ಮಲ, ತಾಯಿ ಮಲವು ಯಾವುದೊಂದು ಮಾಯಾ ಮಲ ಅಂತ ಹೇಳ್ತಾರೆ. ತಾಯಿಯ ಮಲ ರಕ್ತ ಏನು ಕೂಡ್ಕೊಂಡದಲ್ಲ ಅದಕ್ಕೆ ಮಾಯಾ ಮಲ ಅಂತ ಹೇಳ್ತಾರೆ. ಆಮೇಲೆ ತಂದೆಯ ಮಲ ಏನಂತಾರೆ, ಕಾರ್ಮಿಕ ಮಲ ಅಂತಾರೆ. ಮಾಯಾಮಲ ಮತ್ತು ಕಾರ್ಮಿಕ ಮಲ. ಮತ್ತು ತಾಯಿ ಮಲವು ಮತ್ತು ಮಾಯಾಮಲವು ತಂದೆ. ಯಾಕಂತಂದ್ರೆ ತಾಯಿ ಮಲ ಮಾಯಾಮಲ ಅಂತ ಹೇಳ್ತಾರೆ. ಮಾಯಾಮಲ ಅದಕ್ಕೆ ಒಂದು ಸಲ ಸಭೆ ಒಳಗೆ ತಾಯಿ ತಂದೆ ಎರಡೂ ಮಲಗಳು ಇಲ್ಲಿ ನಮ್ಮ ಶರೀರದಲ್ಲಿ ಅದಾವೆ, ಎರಡೂ.
ಆತಂದು ಮೂರು ಅಂಶ, ಈಕಿಂದು ಮೂರು ಅಂಶ, ತಾಯಿದು ಮಾಯದಿಂದ ಕೂಡಿದಂಥದ್ದು, ತಂದೆದು. ಯಾಕಂದರೆ ಇದು ತಾಯಿ ಮಲಕ್ಕೆ ಏನು ಹೇಳ್ತಾರೆ ಅಂದ್ರೆ ಮಾಯಾಮಲ ಅಂತ ಕೂಡ ಹೇಳ್ತಾರೆ. ಈ ಕಾರ್ಮಿಕ ಮಲ ಮತ್ತು ಮಾಯಾಮಲ ಇವೆರಡೂ ಕೂಡಿಕೊಂಡಾಗ ಅದು ಅಣವ ಮಲ ಅಂತ ಕೂಡ ಬಲ್ಲವ್ರು ಹೇಳ್ತಾರೆ, ತಿಳಿದು ಅಂತಾರೆ. ಅಣವ ಮಲ ಎರಡು ಕೂಡಿದದಕ್ಕೆ, ತಂದೆ ಮಲ ಮತ್ತು ತಾಯಿ ಮಲ ಎರಡೂ ಸೇರಿದಕ್ಕೆ ಅಣವ ಮಲ ಅಂತ ಹೇಳ್ತಾರೆ. ಇವು ಇವು ಎರಡೂ ಸೇರಿದಕ್ಕೆ ಅಣವ ಮಲ ಅಂದ್ರೆ ಇಂಥ ಮಲಮಯವಾದಂಥ ಶರೀರ ಹೆಂಗದಂದ್ರೆ ರೇತು ರಕ್ತಗಳ ಒಂದು ಸಂಯೋಗ ಆದ ಕೂಡಲೇ ಈ ಶರೀರ ಉಂಟಾಗ್ತದೆ. ಈ ರೀತಿ ಉಂಟಾಗ್ತದೆ. ಅಂದ್ರೆ ಇಲ್ಲಿ ಕೂಡ ಹೇಳ್ತಾರೆ ನೋಡ್ರಿ, ಈ ನುಡಿಯಲ್ಲಿ ಕೂಡ ಹೇಳ್ತಾರೆ ಏನಂದ್ರೆ, ತೋರತನು ಸ್ಥಿತಿ ಆಗಳೆಯಕ್ಕೂ ರೇತೋರ ಅಧಿಕಂ ಗಂಡಕ್ಕು. ಗಂಡು ಹೆಂಗೆ ಹುಟ್ಟುತ್ತದ್ರಿ? ಈಗ ನಮ್ಮ ಶರೀರದೊಳಗೆ ಗಂಡು ಈಗ ಆಯ್ತಲ್ಲ, ಏನು ಹೇಳಿದಾರೆ ಅವರು, ಭಾಳಷ್ಟು ವಿಶೇಷವಾಗಿ ಹೇಳಿದರು. ಪತಿಯ ಮಲ ಕಾರ್ಮಿಕ ಮಲ ಅದ, ಸತಿಯ ಮಲ ಮಾಯಾ ಮಲ ಅಂತ ಹೇಳ್ತಾರೆ. ಎರಡೂ ಮಲ ಸೇರಿ ಅಣವ ಮಲ ಅಂತ ಇದರಿಂದ ಆದಂಥದ್ದು ಈ ಶರೀರ. ಈ ತೋರುವಂಥ ಶರೀರ ಹೆಂಗದ ಅಂದ್ರೆ ಗಂಡು ಹೆಂಗೆ ಹುಡ್ತದೆ, ಹೆಣ್ಣು ಹೆಂಗೆ ಹುಡ್ತದ ಅಂತಂದ್ರೆ ಅದನ್ನು ಹೇಳ್ತಾರೆ ಅವರು. ಭಾಳಷ್ಟು ವಿಶೇಷ ವಿಚಾರಗಳು ಅದಾವೆ ನೋಡ್ರಿ, ಇವೇನು ಗೊತ್ತಿರಂಗಿಲ್ಲ, ಅದು ಹೆಂಗಪ್ಪ ಅಕ್ಕಿದು ಹೆಂಗಪ್ಪ ಅಂತ ಕುಂದಿರ್ತಾರಲ್ಲ, ಅರ್ಥ ಮಾಡ್ಕೊಳ್ರಿ. ಸಂಭೋಗ ಕಾಲದಲ್ಲಿ ಗಂಡ ಹೆಂಡತಿ ಕೂಡುವಂಥ ಸಂದರ್ಭದಲ್ಲಿ ಪುರುಷನ ವೀರ್ಯ ಅಧಿಕ ಆದರೆ ಗಂಡು ಹುಟ್ಟುತ್ತದಂತ ಹೇಳ್ತಾರೆ. ಮತ್ತು ಸ್ತ್ರೀಯನ ರಕ್ತ ಅಧಿಕ ಆದರೆ ಹೆಣ್ಣು ಹುಟ್ಟುತ್ತದೆ. ರೇತು ರಕ್ತದಲ್ಲಿ ಪುರುಷನ ರೇತು ಜಾಸ್ತಿ ಆದರೆ ಗಂಡು ಹುಟ್ಟುತ್ತದ, ಸ್ತ್ರೀಯ ರೇ ರಕ್ತ ಅಧಿಕ ಆದರೆ ಹೆಣ್ಣು ಹುಟ್ಟುತ್ತದೆ. ಆದರೆ ಸ್ತ್ರೀಯರು ಯಾಕಂತಾರೆ ಕೆಲವೊಂದು ವಿಚಾರಗಳು ಹೇಳ್ತಾರೆ, ಕೆಲವು ವಿಷಯ ಯಾಕಂದ್ರೆ ಶಾಸ್ತ್ರಗಳಲ್ಲಿ ಕೇಳಿಸ್ತಾರೆ. ಇದು ಹೆಂಗೆ ಗಂಡು ಮಕ್ಕಳು ಗಂಡದ ಹೆಣ್ಣದ ಅಂತ ನಾವು ಹೊಟ್ಟೆಯಲ್ಲಿ ತಿಳ್ಕೊಬೇಕಾದ್ರೆ ಹೆಂಗೆ ತಿಳ್ಕೊಬೇಕ್ರಿ ಅಂತ ಕೆಲವು ಸಲ ಕೇಳ್ತಾರೆ. ಶಾಸ್ತ್ರದಾಗ ಇದು ಕೂಡ ಹೇಳ್ಯಾರ, ಈಕೆ ಗಂಡದು ಅಥವಾ ಹೆಣ್ಣದು ಅಂತ ನಾವು ಹೆಂಗೆ ತಿಳ್ಕೊಬೇಕ್ರಿ ಅಂದರೆ ಸ್ವಲ್ಪ ವಿಚಾರಗಳನ್ನ ಸಂಕ್ಷಿಪ್ತವಾಗಿ ಹೇಳ್ತಾರೆ ಅವರು. ಗರ್ಭಿಣಿ ಸ್ತ್ರೀಯಳು ಈ ಎಡಭುಜವನ್ನು ನೆಲಕ್ಕೆ ಹಚ್ಚಿ ಮಲಗಿಕೊಂಡಿದ್ರು ಅಂತಂದ್ರೆ ಹೆಣ್ಣು ಹುಟ್ಟುತ್ತಂತ ತಿಳ್ಕೊಬೇಕು. ಅಂದ್ರೆ ಹೆಚ್ಚಾಗಿ ಹಿಂಗೆ ಹೆಚ್ಚಾಗಿ ಪಟ್ನ ಈ ಎಡಕಿನ ಮಗ್ಲೇ ಮಲಗ್ತಿರ್ತಾಳೆ ಆಕೆ ಜಾಸ್ತಿ, ಅದಕ್ಕೆ ಅಲ್ಲಿ ನೀವು ಹೆಣ್ಣು ಹಡಿತಾಳಂತ ತಿಳ್ಕೊಳ್ಬೇಕಂತ ಹೇಳ್ತಾರೆ. ಮತ್ತು ಭಜ ಈ ಬಲಭುಜ, ಈ ಬಲಭುಜವನ್ನು ನೆಲಕ್ಕೆ ಹಚ್ಕೊಂಡು ಮಲಗಿದ್ರೆ ಆವಾಗ ಗಂಡು ಹುಟ್ಟುತ್ತದಂತ ತಿಳ್ಕೊಳ್ರಿ. ಈ ರೀತಿ ಹೊಟ್ಟೆಯಲ್ಲಿ ಗಂಡದೋ ಹೆಣ್ಣದೋ ಅಂತ ತಿಳಿಬೇಕಾದ್ರೆ ಈ ಉಪಾಯ ಮಾಡ್ರಿ ಅಂತ ಹೇಳ್ತಾರೆ ಅವರು.
ಇನ್ನೊಂದು ಉಪಾಯ ಅಂದರೂ ಕೂಡ ಅವ್ರು ಹೇಳ್ತಾರೆ, ಕೆಲವೊಂದು ವಿಚಾರಗಳು ಹೇಳ್ತಾರೆ ಹೆಂಗೆ ನೋಡ್ಬೇಕನ್ನುವಂಥದ್ದು ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಲೌಕಿಕದಾಗ ಕೆಲವ್ರು ಹೆಂಗೆ ನೋಡ್ಬೇಕು ನೋಡ್ಬೇಕಂದ್ರೆ ಅದ್ರಾಗೂ ಕೂಡ ಹಿಂಗೈತಿ ನೋಡಂತ ತಿಳ್ಸಕ್ಕೆ ಹೇಳ್ತಾರೆ ಅವರು. ಮತ್ತು ಇನ್ನೂ ಒಂದು ಸುಗಮ ಉಪಯೋಗ ಅಂತಂದ್ರೆ, ಗರ್ಭಿಣಿ ಸ್ತ್ರೀಯ ಒಂದು ಹಾಲನ್ನು ತಗೊಂಡು ಒಂದು ಹುಲ್ಲು ಕಡ್ಡಿ ತುದಿಗೆ ಹಚ್ಚಿ ಒಂದು ನೀರಿನಲ್ಲಿ ಸ್ವಚ್ಛವಾದ ಜಲದಲ್ಲಿ ಹಾಕಿದಾಗ ಅದ್ರ ಕಡ್ಡಿ ಅದರಲ್ಲಿ ಇಡಬೇಕಂತ. ಜಲ ನೀರ ಸ್ವಚ್ಛವಾದ ಪಾತ್ರೆಯಲ್ಲಿ ಒಂದು ನೀರು ಸ್ವಲ್ಪ ನೀರು ಹಾಕಿ ಆ ಗರ್ಭಿಣಿ ಸ್ತ್ರೀಯ ಒಂದು ಹಾಲನ್ನು ತಗೊಂಡು ಒಂದು ಹುಲ್ಲು ಕಡ್ಡಿಗೆ ಹಚ್ಚಿ ಆ ತುದಿ ಆ ನೀರಿನಲ್ಲಿ ಇಡುವಂಥದ್ದು. ಆದ್ರೆ ಆ ಹಾಲು, ಮೊಲೆ ಹಾಲು ಹಚ್ಚಿದ ಕಡ್ಡಿ ತುದಿಯನ್ನು ಏನ ನೀರಿಗೆ ಹಿಂಗೆ ಬಿಡಬೇಕು. ಯಾಕಂದ್ರೆ ಆ ಆ ಪಾತ್ರೆಯನ್ನು ಇಟ್ಟಿವಿ, ಅದ್ರ ತಳಗೆ ತನಕ ಆ ಕಡ್ಡಿಯನ್ನು ಹಾಕಬಾರ್ದು, ಸ್ವಲ್ಪ ಮ್ಯಾಲೆ ಹಿಂಗೆ ಹಿಡಿಬೇಕು. ಆ ಕಡ್ಡಿಯ ತುದಿಗಿದ್ದ ಹಾಲು ನೀರಿನಲ್ಲಿ ಕಸ್ತೂರಿ ಗೆರೆ ಹೆಂಗೆ ಎಳಿ ಬಿಡ್ತಂದ್ರೆ ಹೆಣ್ಣು ಹುಟ್ಟುತ್ತಂತ ತಿಳ್ಕೊಬೇಕು. ಹಿಂಗಾಗದೆ ಮ್ಯಾಲ ಆ ಹಾಲಿನ ಹಾಲು ನೀರಿನ ಮೇಲೆ ತೇಲಾಡ್ತಾ ಇದ್ರೆ ಗಂಡು ಕೂಸೋದು ಅಂತ ತಿಳ್ಕೊಬೇಕಂತ ಹೇಳ್ತಾರೆ ಅವರು. ನೋಡ್ರಿ, ಆ ಕಡ್ಡಿಯ ತುದಿಗಿದ್ದ ಮಲೆ ಹಾಲು ನೀರಿನಲ್ಲಿ ಕಸ್ತೂರಿ ಗೆರೆಯಂಗ ಬಂತು ಅಂದ್ರೆ ಅಲ್ಲಿ ಹೆಣ್ಣು ಹುಡ್ತಂತ ತಿಳ್ಕೊಬೇಕು. ಮತ್ತು ಹಾಲು ನೀರಿನ ಮೇಲೆ ತೇಲಾಡ್ತಾ ಇದ್ರೆ ಅದು ಗಂಡು ಹುಡ್ತದಂತ ತಿಳಿಬೇಕು ನೋಡ್ರಿ, ಹಿಂಗೆ ತಿಳಿಬೇಕಂತ ಹೇಳ್ತಾರೆ ಅವರು ಸ್ವಲ್ಪ. ಹಾಂ, ಈ ರೀತಿ. ಮತ್ತು ಎರಡು ಮೂರು ಸಾರಿ ಪರೀಕ್ಷೆ ಮಾಡಿದಾಗ ನಮ್ಗೆ ಗೊತ್ತಾಗ್ತದೆ ಯಾವುದು ಅಂತೇಳಿ. ಖಂಡಿತ ನೀವು ಹೆಣ್ಣದ ಗಂಡದ ಅಂತ ತಿಳ್ಕೊಳಕ್ಕೂ ಕೂಡ ಬರ್ತದ ಅಂತ ಹೇಳ್ತಾರೆ ಅವರು. ಇದು ಯಾರಾದರೂ ನೋಡ್ಬೋದು. ಮತ್ತು ಇಲ್ಲಿ ಅವರ ಒಂದು ಏನು ಬಯಕೆ ಇರ್ತಾವ ಆಮೇಲಿಂದ, ಯಾಕಂದ್ರೆ ಯಾವ ರೀತಿ ಅಂತಂದ್ರೆ ಆ ಒಂದು ಆಯಾ ಒಂದು ಕರ್ಮಕ್ಕನುಸಾರವಾಗಿ ಆಯಾ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥದ್ದು. ಮತ್ತು ಈ ಈ ರೇತು ರಕ್ತ, ತಾಯಿದು ರಕ್ತ, ಪುರುಷಂದು ತಂದೆದು ರೇತು, ಇವೆರಡು ಸಮಾನ ಆದರೆ ಇವೆರಡು ಸಮಾನ ಆದರೆ ಈ ಷಂಡ ಹುಟ್ಟುತ್ತಾನ ಅಂತ ಹೇಳ್ತಾರೆ. ಎರಡು ರೇತು ರಕ್ತ ಎರಡೂ ಸಮಾನಾಗಿದ್ದ ಕಾಲದಲ್ಲಿ ಏನಾಗ್ತಾನ, ಷಂಡ ಹುಟ್ಟುತ್ತಾನ, ಷಂಡನು ಹುಟ್ಟುತ್ತಾನ ಅಂತ ಹೇಳ್ತಾರೆ ಅವರು. ಮತ್ತು ಇದು ಯಾವುದು, ಈಗ ಕೆಲವು ಸಲ ನಮ್ಮ ಅವಯವಗಳು ಊನಾಗಿರ್ತಾವ. ಊನ ಆದಾಗ ಈಗ ಈಗ ನಮ್ಗೆ ಕುರುಡುತನ ಇರ್ಬೋದು, ಮೂಕ ಆಗಿರ್ಬೋದು, ಕಿವುಡ ಆಗಿರ್ಬೋದು, ಇವೆಲ್ಲ ಆಗ್ತಾವೆ.
ಇವ ಅವಯವಗಳದಾಗ ವ್ಯತ್ಯಾಸಗಳಾಗಿರ್ತಾವೆ ಭಾಳ. ಅದರ ಅದರಿಂದ ಈ ಶರೀರ ಹೆಂಗದಂದ್ರೆ ಹಿಂದೆ ಮಾಡಿದ ಒಂದು ಪಾಪದ ಕರ್ಮದಿಂದ ಬಂದದಂತ ತಿಳ್ಕೊಳ್ಬೇಕು. ಅಂದರೆ ಕರ್ಮಜನ್ಯಂ ಶರೀರ, ಕರ್ಮದಿಂದನೇ ಆದಂಥ ಶರೀರ ಇದು. ಆವಾಗ ಏನಾಗ್ತದ ಅಂಥ ಶರೀರ ಅಂಗವಿಕಲತೆ ಇತ್ತು ಭಾಳ ಅಂದರೆ ಕಣ್ಣು ಕಿವಿ ಕ ಕಣ್ಣೇ ಕೇಳಂಗಿಲ್ಲ, ಕಣ್ಣು ನೋಡಂಗಿಲ್ಲ, ಕಣ್ಣು ಕಿವಿ ಕೇಳಂಗಿಲ್ಲ ಅಂತ ಇಂಥವೆಲ್ಲ ಅವಯವಗಳು ಬಂದರೆ ಅವು ಹಿಂದೆ ಮಾಡಿದಂಥ ಒಂದು ಪಾಪದಿಂದ ಬಂದಿರುವಂಥದ್ದು ಅಂತ ತಿಳ್ಕೊಳ್ರಿ. ಮತ್ತು ಎಲ್ಲ ಅವಯವಗಳು ಚೆನ್ನಾಗಿ ಇದ್ವು, ಸುಂದರವಾಗಿತ್ತು ಅಂತಂದ್ರೆ ಅಂಥ ಶರೀರ ಅವರ ಒಂದು ಪುಣ್ಯದ ಫಲದಿಂದ ಪ್ರಾಪ್ತ ಆಗ್ಯದಂತ ನೀವು ತಿಳ್ಕೊಬೇಕಂತ ಮಹಾತ್ಮರು ಹೇಳ್ತಾರೆ ನೋಡ್ರಿ. ಯಾಕಂದ್ರೆ ಭಾಳಷ್ಟು ಅದ್ಭುತವಾದಂಥ ವಿಚಾರಗಳು ಇವು. ಇವು ನಮ್ಗೆ ಯಾರಿಗೆ ಸಾಮಾನ್ಯವಾಗಿ ಗೊತ್ತಿರಂಗಿಲ್ಲ, ಹೌದಿಲ್ಲ? ಒಳಗಿದ್ದು ನೋಡ್ರಿ ಎಷ್ಟು ವಿಚಾರಗಳನ್ನು ಹೇಳ್ತಾರ. ಹ್ಞೂ ಅದಕ್ಕೆ ಈ ರೀತಿಯಾಗಿ ಸುಂದರವಾದ ಶರೀರ ನಮ್ಗೆ ಪ್ರಾಪ್ತಿಯಾಗ್ಯದಂತ ತಿಳ್ಕೊ. ಇಲ್ಲಿ ಜ್ಞಾನಕ್ಕೆ ಈ ಶರೀರಗಳು ಮುಖ್ಯ ಆಗ್ತವೇನಂತಂದ್ರೆ ನಮ್ಮ ಕಿವಿ ಒಂದು ಇರಬೇಕು, ಕೇಳುವಂಥ ಭಾವ ಒಂದಿತ್ತು ಅಂತಂದ್ರೆ. ಈಗ ಅಷ್ಟವಕ್ರ ಮಹಾಮುನಿಗೆ ಎಂಟು ಡೊಂಕುಗಳಿದ್ವು ಶರೀರ ಶರೀರದಲ್ಲಿ. ಹಾಂ ಎಂಟು ಡೊಂಕುಗಳಿದ್ವು ಹಿಂಗೆ ಹಿಂಗೆ. ಯಾಕಂದರೆ ಜ್ಞಾನಕ್ಕೆ ಶರೀರಕ್ಕೆ ಸಂಬಂಧ ಇಲ್ಲ. ಶರೀರ ಪ್ರಾರಬ್ಧ ಮೂಲಕ ಬಂದದ ಪರಮಾರ್ಥ ಪ್ರಯತ್ನದ ಅಧೀನ ಪ್ರಯತ್ನ ಮಾಡಿಕೊಂಡು ನಾವು ಇಂಥ ಅದ್ಭುತವಾದ ಜ್ಞಾನವನ್ನು ಪಡ್ಕೊಳ್ಬೇಕು. ಕಿವಿ ಚಂದ ಇರಬೇಕು, ಕೇಳುವಂಥ ಮನಸ್ಸು ಪುಣ್ಯ ಇರಬೇಕು ಅಂದಾಗ ಈ ಕೆಲಸ ಆಯ್ತು. ಮತ್ತು ಶರೀರ ಅಂಗವಿಕಲತೆ ಆಗ್ಯದಂದರೆ ನಾವು ಕೇಳಬಾರ್ದೇನಂದ್ರೆ ಹಾಗೇನಿಲ್ಲ ಇಲ್ಲಿ. ಯಾಕಂದರೆ ಎಂಟು ಡೊಂಕಿನಿಂದ ಕೂಡಿದಂಥ ಬ್ರಹ್ಮಜ್ಞಾನಿ ಅಷ್ಟವಕ್ರ ಮಹಾಮುನಿ. ಹಾಂ ಈ ರೀತಿಯಾಗಿ ಪ್ರಾಪ್ತ ಆಗ್ತದಂತ ಹೇಳ್ತಾರೆ. ನಾವು ನಾಲ್ಕನೇ ನುಡಿ ಸಪ್ತಧಾತುಗಳು ದೇಹದಲ್ಲಿ ಹೆಂಗಾಗ್ತಾವಂತ ಭಾಳ ವಿಶೇಷ ಅದು, ಇದು ಭಾಳ ಚಂದದು. ಅದನ್ನು ನಾಳೆ ನೋಡೋಣ, ಸ್ವಲ್ಪ ಬೇರೆ ಕೆಲಸ ಅದ. ಇದನ್ನು ನಾಲ್ಕನೇ ನುಡಿಯಿಂದ ನಾಳೆ ಮಾತಾಡೋಣ. ಯಾಕಂದರೆ ಎಲ್ಲಿ ಸಿಗದೇ ಇರುವಂಥ ವಿಚಾರಗಳು ಇದರಲ್ಲಿದ್ದಾವೆ. ಎಲ್ಲದ್ರಾಗ ಏನು ನಾವು ಕ್ರಮವಾಗಿ ಕೇಳ್ತೀವಿ ಭಾಳಷ್ಟು ವಿಚಾರಗಳು ಬರ್ತಾವ, ಅದ್ಭುತ ವಿಚಾರಗಳು ನಮ್ಗೆ ಗೊತ್ತಿರದೇ ಇರುವಂಥ ಕೆಲವು ಎಷ್ಟೊಂದು ವಿಚಾರಗಳು ಇರ್ತಾವ. ಎಲ್ಲ ಒಂದು ದಿವಸ ಎರಡು ದಿವ್ಸ ಕೇಳ್ತೀವಿ ಅಂದರೆ ಇಂಥವೆಲ್ಲ ಹೇಳೋಕ್ಕೂ ಆಗಂಗಿಲ್ಲ, ಆ ವಿಷಯಗಳು ಬರಂಗಿಲ್ಲ, ಇವು ಹಂಗೆ ಮುಚ್ಚಿ ಹೋಗ್ಬಿಡ್ತಾವೆ, ಗೊತ್ತೇ ಆಗಂಗಿಲ್ಲ. ನಾವು ಕ್ರಮಶಾಸ್ತ್ರಗಳನ್ನು ನೋಡಿದಾಗ ಏನು ಸಿಗ್ಬೇಕಾ ಸಿಗ್ತಾ ಹೋಗ್ತದೆ ನೋಡ್ರಿ. ಎಷ್ಟು ಅದ್ಭುತ ವಿಚಾರಗಳನ್ನು ಹೇಳ್ತಾರೆ. ಮತ್ತು ಶರೀರದಲ್ಲಿ ಪಂಚಭೂತಗಳ ಕಾರ್ಯ ಏನದ, ಸಪ್ತಧಾತುಗಳು ಹೆಂಗಾದವು, ಭಾಳ ಚಂದ ವಿಶೇಷ ಹೇಳ್ತಾರೆ. ನಾಳೆ ನೋಡೋಣ. ಒಂದೆರಡು ಮತ್ತು ಗುರುಗಳು ಪಾದ ಕರ್ಪಿಸಿ ಹರವು.